ನಾನು ಬೈಗಾ. ನಾವು ಕಾಡಿನ ರಕ್ಷಕರು ಮತ್ತು ಸಾಂಪ್ರದಾಯಿಕ ವೈದ್ಯರೆಂದು ಹೆಸರುವಾಸಿಯಾಗಿದ್ದೇವೆ. ನಮ್ಮ ಗಿಡಮೂಲಿಕೆ ಜ್ಞಾನವು ತಲೆಮಾರುಗಳಿಂದ ಬಂದಿದೆ. ನಾವು ಮುಂಡಾ ಜನರು. ನಮ್ಮ ಬುಡಕಟ್ಟು ಜನಾಂಗವು ಕುಂಟ್ಕಟ್ಟಿ ಭೂವ್ಯವಸ್ಥೆ ಮತ್ತು ಬಲವಾದ ಗ್ರಾಮ ಸ್ವ ಆಡಳಿತಕ್ಕೆ ಹೆಸರುವಾಸಿಯಾಗಿದೆ.
ನಾವು ಒರಾವೊನ್ ಜನರು. ನಮ್ಮ ಕುರುಕ್ ಭಾಷೆ ಮತ್ತು ಶ್ರೀಮಂತ ಜನಪದ ಸಂಪ್ರದಾಯಗಳು ನಮ್ಮ ಸಾಂಸ್ಕೃತಿಕ ಗುರುತನ್ನ ರೂಪಿಸ್ತವೆ.
ನಾವೆಲ್ಲರೂ ಹೋ ಜನರು. ಸಮುದಾಯ ಹಬ್ಬಗಳು, ಸಂಗೀತ ಮತ್ತು ಸಾಮೂಹಿಕ ಕೃಷಿ ನಮ್ಮ ಜೀವನದ ಕೇಂದ್ರ ಬಿಂದು ಆಗಿವೆ.
ನಾವು ಕೋಯಾ ಜನರು. ಅರಣ್ಯ ಉತ್ಪನ್ನಗಳು, ನದಿಗಳು
ಮತ್ತು ಸ್ಥಳಾಂತರ ಬೇಸಾಯ ನಮ್ಮ ಸಾಂಪ್ರದಾಯಿಕ ಜೀವನೋಪಾಯವನ್ನ ಬೆಂಬಲಿಸ್ತವೆ.
ನಾವೇ ಡೊಂಗ್ರಿಯಾ ಕಂಧರು. ನಾವು ಪವಿತ್ರ ಬೆಟ್ಟಗಳನ್ನು ರಕ್ಷಿಸ್ತೇವೆ ಮತ್ತು ಸುಸ್ಥಿರ ಪರ್ವತ ಕೃಷಿಯನ್ನ ಅಭ್ಯಾಸ ಮಾಡ್ತೇವೆ.
ನಾವು ಸಹಾರಿಯಾ ಬುಡಕಟ್ಟು ಜನಾಂಗದವರು. ಶುಷ್ಕ ಪ್ರದೇಶಗಳಲ್ಲಿನ ಜೀವನವು ನಮ್ಮ ಸ್ಥಿತಿಸ್ಥಾಪಕ ಮತ್ತು ಅರಣ್ಯ ಅವಲಂಬಿತ ಜೀವನ ವಿಧಾನವನ್ನು ರೂಪಿಸಿದೆ.
ನಾವು ಲೆಪ್ಚಾ ಜನರು. ಪ್ರಕೃತಿ ಆರಾಧನೆ ಮತ್ತು ಪರ್ವತಗಳೊಂದಿಗೆ ಸಾಮರಸ್ಯ ನಮ್ಮ ಸಂಸ್ಕೃತಿಯನ್ನ ರೂಪಿಸುತ್ತದೆ.
ನಮ್ಮದು ಗಾರೋ ಜನಾಂಗ. ನಮ್ಮ ಸಮಾಜವು ವಿಶಿಷ್ಟ ಮಾತೃಪ್ರಧಾನ ವ್ಯವಸ್ಥೆಯನ್ನ ಅನುಸರಿಸುತ್ತದೆ.
ನಾಗ ಬುಡಕಟ್ಟು ಜನಾಂಗಗಳು ಮುಖ್ಯವಾಗಿ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ನಿಮ್ಮ ಉತ್ತರವನ್ನ ಕಾಮೆಂಟ್ನಲ್ಲಿ ತಿಳಿಸಿ.